ನಮಸ್ಕಾರ ಮಿತ್ರಣ ಅದ್ಯ ವೀರಸನ್ಯಾಸೀಸ್ವೀವಿಂದಮದಿನನಮಸ್ವೆಂದ್ರೀಯುವಿನಚರತೆ ಸ್ವಾಮೀ ವಿವೇಕಿ ಅಧಿಕ ಅಷ್ಟಾಶತರ್ಷೇ ಜನವರಿ ಮಾಸದೇ ಅಭವತ್ ತರ ಭುವನೆಶ್ವರೀ ದೇವ ವಿಶ್ವನಾಥ ದೇತ ನರೆಂದ್ರೀತ್ ಬ್ಯತ ನರೇಂದ್ರ ಆಧ್ಯಾತ್ಮಿಕ ವಿಷಯ ಆಸಕ್ತಿ ಆಸಿ ಅಥ ಸೀರಾಮರಹಂಸ ಶಿಷ್ಯ ಭೂತ್ ಪರಿವ್ರಜಕೀಕ್ಷಾ ಸ್ವೀಕೃತ್ಯ ಸ್ವಾಮೀವಿಂದ ನಾಮಧೇಯಂ ಪ್ರಾಪ್ತವನ್ ಯುವಜನಾ ಜಡತಯು ಸಹ ಉತ್ಠತ ಜಾಗ್ರತ ಪ್ರ್ಯವರ ನಿಬೋಧತ ಇಣೀಂದಘೋಷಿತಾನ್ ಅಮೇರಿಕಾಂ ಚಿಕ್ಕೋನಗರೆ ವಿಶ್ವಧರ್ಮಸಿಂದ್ರ ಶಕ್ತಿ ವೇದಂತ ಧರ್ಮತೆಯ ವಿಶ್ವಭ್ರತೃತ್ವ ಜಾಗರಾ ಸಹ ಮಹಾಂದೇಶಭಕ್ತ ಆಸೆ ವೇದಂತಪ್ರಚಾರಾ सः स्वकीयाखिलं जीवनं समर्पयामास यदि यत्कोपि भारतीयसंस्कृतिं इच्छति तर्हि तेन प्रथमतः विवेकानन्दविषये पठितव्यः इति रवीन्द्रनाथ ट्यागोरेण उक्तमस्ति नमस्कारः पुनर्मिलामः जयतु संस्कृतं जयतु भारतम्